ಎಸ್, ಇದು SB times news channel ವತಿಯಿಂದ ಬ್ರೇಕಿಂಗ್ ನ್ಯೂಸ್. ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಮಂಗಳೂರಿನ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರ ಹತ್ಯೆ ಖಂಡಿಸಿ ಹಿಂದೂ ಜಾಗೃತಿ ಸೇನೆ ಉಗ್ರವಾಗಿ ಖಂಡಿಸಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಲಾಯಿತು. ನಂತರ ಈ ವಿಷಯ ಕುರಿತಂತೆ ಹಿಂದೂ ಜಾಗೃತಿ ಸೇನೆಯ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ ಮಾತನಾಡಿ, ರಾಜ್ಯದಲ್ಲಿ ಇದು ಮೊದಲ ಕೊಲೆಯಲ್ಲ, ಇದೇ ಕೊನೆಯ ಅಲ್ಲ. ಕಾಂಗ್ರೆಸ್ನ ಮುಸ್ಲಿಂ ತುಷ್ಟೀಕರಣ ಮತ್ತು ಕರ್ನಾಟಕ ರಾಜ್ಯ ಬಿಜೆಪಿಯ ನಾಯಕರು ಕಾಂಗ್ರೆಸ್ ಜೊತೆ ಒಳಗೊಳಗೆ ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಪರಿಣಾಮ ಇದುವರೆಗೂ ಶರತ್ ಮಡಿವಾಳ್, ಪ್ರಶಾಂತ್ ಪೂಜಾರಿ, ಪರೇಶ್ ಮೆಸ್ತಾ, ಶಿವಮೊಗ್ಗದ ಹರ್ಷ, ಪ್ರವೀಣ್ ನೇಟೂರ್ ಹೀಗೆ ಅನೇಕ ಹಿಂದೂ ಕಾರ್ಯಕರ್ತರ ಕತ್ತೆಗಳಾಗಿವೆ. ಆದ್ದರಿಂದ ಸುಹಾಸ್ ಶೆಟ್ಟಿ ಹತ್ಯೆಯ ಆರೋಪಿಗಳನ್ನ ಹಾಗೂ ಇದರ ಹಿಂದಿರುವ ಜಿಹಾದಿಗಳನ್ನ ಪತ್ತೆ ಹಚ್ಚಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕೆಂದು ಹಾಗೂ ಕರ್ನಾಟಕದಲ್ಲಿರುವ ಹಿಂದೂ ಹೋರಾಟಗಾರರ ಮುಖಂಡರಿಗೆ ಸೂಕ್ತ ರಕ್ಷಣೆ ಒದಗಿಸಬೇಕೆಂದು ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಮನವಿ ಮಾಡಿಕೊಂಡರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB times news channel, ನಮ್ಮ ಚಾನೆಲ್ ಅನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.
ಮೊನ್ನೆ ಮಂಗಳೂರಲ್ಲಿ ನಡೆದಂಥ ಒಂದು ದುರ್ಘಟನೆ ಏನಪ್ಪಾ ಅಂದ್ರೆ, ಬಜರಂಗ ದಳದ ಕಾರ್ಯಕರ್ತ ಗೋರಕ್ಷಕರಾಗಿ ಕೆಲಸ ಮಾಡ್ತಿದ್ದಂಥ ಸುಹಾಸ್ ಶೆಟ್ಟಿ ಮೇಲೆ ಕೆಲವು ಜಿಹಾದಿಗಳು ಉದ್ದೇಶಪೂರ್ವಕ ಅವರನ್ನ ಹಲ್ಲೆ ಮಾಡೋರಲ್ಲಿ ಅವರನ್ನ ಏನು ಹರಿತವಾದ ಆಯುಧಗಳಿಂದ ಅವರನ್ನ ಕೊಲೆ ಮಾಡಿದಾರ. ಇವತ್ತಿನ ದಿವಸ ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ್ ಸೇನೆ ಕರ್ನಾಟಕ ಕಲಬುರಗಿಯಿಂದ ಉಗ್ರವಾಗಿ ಖಂಡಿಸುತ್ತಾ ಇವತ್ತಿನ ದಿವಸ ನಾವು ಏನು ಕೇಂದ್ರದ ನಮ್ಮ ಗೃಹ ಸಚಿವರಾದ ಅಮಿತ್ ಶಾ ಅವರಿಗೆ ಇಲ್ಲಿ ಕರ್ನಾಟಕದಲ್ಲಿ ನಡೀತಿರುವ ಏನು ಜಿಹಾದಿಗಳ ಕೃತ್ಯ ಆಗಿರ್ಬೋದು, ಇದ್ರ ಬಗ್ಗೆ ನಾವು ವಿಸ್ತಾರವಾಗಿ ಅವರಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳ ಮುಖಾಂತರ. ಅದೇ ರೀತಿಯಾಗಿ ಇವತ್ತಿನ ದಿವಸ ಏನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂ ಕಾರ್ಯಕರ್ತರ ಮೇಲೆ ಅನೇಕ ರೀತಿಯಿಂದ ವಿವಿಧ ಪ್ರಕಾರವಾಗಿ ದಾಳಿ ಮಾಡ್ತಾನೆ ಇದ್ದಾರೆ. ಆದ್ರೆ ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಹಿಂದೂ ಕಾರ್ಯಕರ್ತರ ಉಳಿಸ್ಕೊಂಬಲ್ಲಿ ವಿಫಲವಾಗ್ಯದ. ಬಿಜೆಪಿ ನಾಯಕರು ಕೂಡ ಹಿಂದೂಗಳ ರಕ್ಷಣೆ ಮಾಡುವಲ್ಲಿ ಸಂಪೂರ್ಣ ಇಲ್ಲಿ ಆ ಬಿಜೆಪಿ ಏನು ಮುಖಂಡರ ಅವರು ಕೂಡ ವಿಫಲವಾಗಿದ್ದಾರೆ. ಅದಕ್ಕೆ ಇವತ್ತಿನ ದಿವಸ ನಾವು ಈ ಒಂದು ಉಗ್ರವಾದ ಪ್ರತಿಭಟನೆ ಮಾಡುವ ಮೂಲಕ ಮಾನ್ಯ ಏನು ಕೇಂದ್ರ ಸಚಿವರಿಗೆ ಮನವಿ ಕೊಡ್ತಾ ಇದ್ದೀವಿ. ತಕ್ಷಣ ಏನು ಏನು ಸುಹಾಸ್ ಶೆಟ್ಟಿ ಮೇಲೆ ಏನು ಹತ್ಯೆ ಮಾಡಿದಂಥ ಆರೋಪಿಗಳಿಗೆ ಕಠಿಣವಾದ ಕಠಿಣ ಶಿಕ್ಷೆ ಕೊಡಬೇಕು, ಅವರನ್ನು ಎನ್ಕೌಂಟರ್ ಮಾಡಬೇಕು. ಹಾಗೆ ಏನು ರಾಜ್ಯದಲ್ಲಿರುವ ಏನು ಹಿಂದೂ ಮುಖಂಡರದಾರ ಅವರಿಗೆ ಸೂಕ್ತವಾದ ಒಂದು ರಕ್ಷಣೆ ನೀಡಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ರಾಜ್ಯದಲ್ಲಿ ಪದೇ ಪದೇ ಈ ರೀತಿಯಾಗಿ ಕೃತ್ಯಗಳು ನಡೀತಾ ಇದೆ.
ಇದ್ರ ಬಗ್ಗೆ ತಾವು ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಿಗೆ ಏನು ಹೇಳ್ತೀರಾ?
ಸರ್, ಕೇಂದ್ರ ಗೃಹ ಮಂತ್ರಿಗೆ ಈಗ ಅದೇ ಅದೇ ಅದರ ಉದ್ದೇಶ ಇಟ್ಕೊಂಡೇ ಇವತ್ತು ನಾವು ಮನವಿ ಕೊಡ್ತಾ ಇದ್ದೀವಿ.
ರಾಜ್ಯದ.
ಯಾಕಂದ್ರೆ ಇವತ್ತಿನ ದಿವಸ ಬಿಜೆಪಿ ಇಲ್ಲಿ ಮುಖಂಡರು ಇದ್ದು ಇರ್ಲಾರ್ದಂಗೆ ಇದೆ. ಇವತ್ತಿನ ದಿವಸ ಕರ್ನಾಟಕದಲ್ಲಿ ಯಾವುದೇ ಒಂದು ಹಿಂದೂ ಕಾರ್ಯಕರ್ತರಿಗೆ ಸೇಫ್ ಇಲ್ಲ. ಇವತ್ತಿನ ದಿವಸ ಅವರು ಕೂಡ ಬಿಜೆಪಿ ಯಾರು ಕೂಡ ಹಿಂದೂ ಕಾರ್ಯಕರ್ತರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದು ಇವತ್ತಿನ ದಿವಸ ನಾವು ಡೈರೆಕ್ಟಾಗಿ ಕೇಂದ್ರ ಸಚಿವರಿಗೆ, ಏನು ನಮ್ಮ ಕೇಂದ್ರದ ಗೃಹ ಸಚಿವರು ಅಮಿತ್ ಶಾ ಅವರಿಗೆ ಇವರ ವಿರುದ್ಧ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಹಾಗೂ ಇಲ್ಲಿರುವ ರಾಜ್ಯ ಸರ್ಕಾರದ ವಿರುದ್ಧನೂ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ನಾವು.
ಸರ್, ಈಗ ಕೊಲೆ ಆದಂಥ ಸುಹಾಸ್ ಶೆಟ್ಟಿ ಅವರು ರೌಡಿ ಶೀಟರ್ ಅಂತ ಹೇಳ್ತಿದ್ದಾರೆ, ಅದಕ್ಕೆ ತಾವೇನು ಹೇಳ್ತೀರಾ?
ಸರ್, ಇದನ್ನು ಇವತ್ತಿನ ದಿವಸ ನಾವು ಉಗ್ರವಾಗಿ ಇದನ್ನು ಖಂಡಿಸ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಕೆಲ ನಾಲ್ಕು ಹಿಜಡ ಹಿಂದೂಗಳೇನಾದ್ರ ಇವತ್ತಿನ ದಿವಸ ಅವರೊಂದು ಹೆಸರು ಇದು ಮಾಡ್ಬೇಕಂತ ಇವತ್ತಿನ ದಿವಸ ಅವರನ್ನ ರೌಡಿ ಅಂತ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನಾನು ಕೂಡ ಕಲಬುರಗಿ ನನ್ನ ಮೇಲೆ ಕೂಡ ರೌಡಿ ಸೀಟ್ ಇದೆ. ನಾವು ಯಾರಿಗೆ ಹೊಡೆದು, ನಾವು ಯಾರಿಗೆ ಇದು ಮಾಡಿ ರೌಡಿ ಸೀಟ್ ಆದ್ರಲ್ಲ. ನಾವು ಧರ್ಮ ರಕ್ಷೆಗೋಸ್ಕರ, ಗೋ ರಕ್ಷಣೆಗೋಸ್ಕರ, ಏನು ಹಿಂದೂ ಹೆಣ್ಮಕ್ಳಿಗೋಸ್ಕರ ಇವತ್ತಿನ ದಿವಸ ನಾವು ಹೋರಾಟ ಮಾಡಿ ನಾವು ರೌಡಿ ಸೀಟ್ ಹಾಕೊಂಡಿವಿ. ಇವತ್ತಿನ ದಿವಸ ಅವನು ರೌಡಿ ಆದ್ರೂ ಕೂಡ ನಾನು ಇವತ್ತಿನ ದಿವಸ ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ರೌಡಿ ಇದ್ದೀನಿ ಕಲಬುರಗಿ ಅಂತೇಳಿ. ಯಾಕಂದ್ರೆ ನಾವು ಧರ್ಮಸ್ಥಳ ಕೆಲಸ ಮಾಡ್ತಾ ಇದ್ದೀವಿ. ಧರ್ಮಸ್ಥಳ ರೌಡಿ ಸೀಟ್ ಅಲ್ಲ, ಗಡಿ ಪಾರಾಗೋಕು ನಾವು ಸಿದ್ಧರಿದ್ದೀವಿ ಅಂತೇಳಿ ಮಾಧ್ಯಮ ಮುಖಾಂತರ ಏನು ಕೆಲವು ಜಿಹಾದಿಗಳದಾರ, ರೌಡಿ ಅಂತ ಬಿಂಬಿಸ್ತಾ ಇದಾರೆ, ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಜನ.
ನ್ಯೂಸ್ ಚಾನೆಲ್, ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.